ಬೆಳಗಾವಿಯಲ್ಲಿ ಮಕ್ಕಳ ಮಾರಾಟ ಜಾಲವನ್ನು ಅರೆಸ್ಟ್ ಮಾಡಲಾಗಿದೆ. ಆರ್‌ಎಂಪಿ ವೈದ್ಯ ಸೇರಿದಂತೆ 5 ಜನರನ್ನ ಬಂಧಿಸಲಾಗಿದೆ. ಮಾಳಮಾರುತಿ ಠಾಣೆ ಪೊಲೀಸರು ಆರೋಪಿಗಳನ್ನ ಬಂಧಿಸಿರೋದು. ಇವ್ರ ಕೆಲಸ ಏನಾಗಿತ್ತು ಅಂದ್ರೆ, ಮದುವೆಗೂ ಮುನ್ನ ಗರ್ಭಿಣಿ ಆಗ್ತಾರಲ್ಲ ಅವ್ರನ್ನ ಟಾರ್ಗೆಟ್ ಮಾಡೋದು. ಅಬಾರ್ಷನ್ಗೆ ಬಂದವರನ್ನ ಪುಸಲಾಯಿಸ್ತಾ ಇತ್ತು ತಂಡ. 7-8 ತಿಂಗಳ ಗರ್ಭಿಣಿಯರಿಗೆ ಅಬಾರ್ಷನ್ ಮಾಡ್ತಾ ಇದ್ರು. ಅಬಾರ್ಷನ್ ಮಾಡಿ ಮಗುವನ್ನ ರಕ್ಷಣೆ ಮಾಡೋದು, ನಾವೇ ಸಾಕ್ತೀವಿ ಅಂತ ಹೇಳಿ ಹೇಳೋದು. 2-3 ತಿಂಗಳು ಸಾಕ್ತಿದ್ರು, ಆಮೇಲೆ ಆ ಮಗುವನ್ನ ಮಾರಾಟ ಮಾಡ್ತಾ ಇದ್ರು. 50,000 ರಿಂದ 60,000, 1.5 ಲಕ್ಷ ತನಕನೂ ಕೂಡ ಒಂದು ಮಗುವನ್ನ ಮಾರಾಟ ಮಾಡಿರುವಂತ ಉದಾಹರಣೆಗಳು ಇವ್ರ ಹತ್ರ ಇದೆಯಂತೆ. ಬೆಳಗಾವಿಯಲ್ಲಿ ಮಕ್ಕಳ ಮಾರಾಟ ಜಾಲವನ್ನ ಇಲ್ಲಿ ಪೊಲೀಸರು ಭೇದಿಸಿದ್ದಾರೆ. ಸದ್ಯಕ್ಕೆ 5 ಜನರನ್ನ ಬಂಧಿಸಲಾಗಿದೆ ಈ ಪ್ರಕರಣದಲ್ಲಿ. ಮದುವೆಗೂ ಮುಂಚೆ ಗರ್ಭಿಣಿ ಆಗ್ತಾರಲ್ಲ, ಅಬಾರ್ಷನ್ ಮಾಡ್ಸಕ್ಕೆ ಅಂತ ಬರ್ತಾರಲ್ಲ, ಅವರನ್ನೇ ಟಾರ್ಗೆಟ್ ಮಾಡೋದು. ಹೆಂಗೆ ಅಂದ್ರೆ, ಈಗ ಬೇಗ ಬಂದ್ಬಿಟ್ರೆ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಗೊತ್ತಾದಾಗ ಅಬಾರ್ಷನ್ ಮಾಡಿ ಅಂತ ಬಂದ್ರೆ ಇವ್ರು ಮಾಡ್ತಿರ್ಲಿಲ್ಲ. 7-8 ತಿಂಗಳ ತನಕ ವೇಟ್ ಮಾಡ್ತಾ ಇದ್ರು. ಅದಾದ್ಮೇಲೆ ಅಬಾರ್ಷನ್ ಮಾಡಿ ಮಕ್ಕಳನ್ನ ನಾವೇ ಸಾಕ್ತೀವಿ ಅಂತೆಲ್ಲ ನಂಬಿಸ್ತಾ ಇದ್ರು, ಪುಸ್ಲಾಯಿಸ್ತಾ ಇದ್ರು. ಅಬಾರ್ಷನ್ ಮಾಡಿದ್ಮೇಲೆ ಮಗುವನ್ನು ರಕ್ಷಣೆ ಮಾಡ್ಕೊಳ್ತಾ ಇದ್ರು. ನಾವೇ ಸಾಕ್ತೀವಿ ಅಂತ ಪ್ರಾಮಿಸ್ ಮಾಡ್ತಿದ್ರಲ್ಲ, ಅದರಂತೆ ಸಾಕ್ತಿದ್ರು ಒಂದ್ 2-3 ತಿಂಗಳು. ಅದಾದ್ಮೇಲೆ ಮಗುವನ್ನ ಬೇರೆಯವರಿಗೆ ದುಡ್ಡಿಗೋಸ್ಕರ ಮಾರಾಟ ಮಾಡ್ತಾ ಇದ್ರಂತೆ. 50,000, 60,000, 1.5 ಲಕ್ಷ ಹೀಗೆ ಬೇರೆ ಬೇರೆ ಅಮೌಂಟಿಗೆ ಇವ್ರ ಮಕ್ಕಳನ್ನ ಮಾರಾಟ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಸದ್ಯಕ್ಕೆ ಆರ್‌ಎಂಪಿ ವೈದ್ಯ ಸೇರಿದಂತೆ 5 ಜನರನ್ನ ಬಂಧಿಸಲಾಗಿದೆ. ಮಾಳಮಾರುತಿ ಠಾಣೆ ಪೊಲೀಸರು ಇವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಬಾಯ್ ಬಿಡಬೇಕಾಗತ್ತೆ ಅವರು ಈ ತರ ಎಷ್ಟು ಅಬಾರ್ಷನ್ ಮಾಡಿದ್ದಾರೆ, ಎಷ್ಟು ಜನರ ಪ್ರಾಣವನ್ನ ತೆಗೆದಿದ್ದಾರೆ ಇಲ್ಲಿಗಲ್ ಆಗಿ, ಎಷ್ಟು ಮಕ್ಕಳನ್ನ ಮಾರಾಟ ಮಾಡಿದ್ದಾರೆ, ಎಷ್ಟೆಷ್ಟು ರೂಪಾಯಿಗೆ ಮಾರಾಟ ಮಾಡಿದ್ದಾರೆ, ಎಲ್ಲವೂ ಕೂಡ ಬಹಿರಂಗ ಆಗಬೇಕು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಅಂದ್ರೆ ಈ ಕೃತ್ಯವನ್ನ, ಅಂದ್ರೆ ಈ ಬಿಸ್ನೆಸ್ ಅನ್ನ ಅವ್ರು ಎಲ್ಲಿ ನಡೆಸ್ತಾ ಇದ್ರು? ಯಾರಿಗೂ ಅನುಮಾನ ಬಂದಿರ್ಲಿಲ್ವಾ? ಎಷ್ಟು ದಿನಗಳಿಂದ ನಡೆಸ್ತಾ ಇದ್ರು? ಮತ್ತೆ ಯಾವ ತರ ಪುಸ್ಲಾಯಿಸ್ತಾ ಇದ್ರು ಇವರು?
ಶರ್ಮಿತಾ ಶೆಟ್ಟಿ, ಬೆಳಗಾವಿಯಲ್ಲಿ ಈಗ ಮಕ್ಕಳ ಮಾರಾಟ ಜಾಲವನ್ನ ಬಂಧಿಸುವಲ್ಲಿ ಬೆಳಗಾವಿ ಮಾಳಮಾರುತಿ ಪೊಲೀಸರು ಸಕ್ಸಸ್ ಆಗಿದ್ದಾರೆ. ಒಬ್ಬ RMP ವೈದ್ಯ ಮತ್ತು ನಾಲ್ವರನ್ನ ಸದ್ಯ ಪೊಲೀಸರು ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಇವರೆಲ್ಲರೂ ಕೂಡ ಏನು ಯಾರೆಲ್ಲ ಮದುವೆ ಆಗದೆ ಗರ್ಭಿಣಿಯರಾಗಿರ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಮಕ್ಕಳನ್ನ ಅಬಾರ್ಷನ್ ಮಾಡಿಸ್ತೀವಿ ಅಂತ ಹೇಳಿ ಅವ್ರನ್ನ ಕರೆದುಕೊಂಡ್ ಬಂದು ತಪಾಸಣೆ ನಡೆಸಿ ಆ ಮಗುವನ್ನ ಏನು ಡೆಲಿವರಿ ಆದ ಬಳಿಕ ಮಗುವನ್ನ ಆರೈಕೆ ಮಾಡುವ ನೆಪದಲ್ಲಿ ಅದನ್ನ ತೆಗೆದುಕೊಂಡು ಮಾರಾಟ ಮಾಡ್ತಿದ್ರು. ಇದಕ್ಕಾಗಿ ಇಬ್ಬರು ಮೂರು ಜನ ಕಿಂಗ್ ಪಿನ್ಗಳಿರ್ತಕ್ಕಂಥದ್ದು ಅವರು ಗಿರಾಕಿಗಳ ನೋಡ್ತಾ ಇದ್ರು. ಏನು ಆ ಪೋಷಕರನ್ನ ಒಂದ್ ಕಡೆ ನಿಮ್ಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡ್ಬಂದು ಅವರಿಂದ 20-30 ಸಾವಿರ ರೂಪಾಯಿಗೆ ಮಗುವನ್ನ ಏನು ಖರೀದಿ ಮಾಡಿದಂಗೆ ಮಾಡಿ ಮತ್ತೆ ಇಲ್ಲಿ ಕಡೆ 1.5 ಲಕ್ಷ ರೂಪಾಯಿಗೆ ಕೊಡ್ತಾ ಇದ್ರು. ಈ ಸಂದರ್ಭದಲ್ಲಿ ಈ ಮಾರಾಟ ಜಾಲವನ್ನ ಏನು ಅನೇಕ ಅನೇಕ ದಿನಗಳಿಂದ ಕೂಡ ಪೊಲೀಸರು ಟ್ರ್ಯಾಕ್ ಮಾಡ್ತಿದ್ರು. ಈಗ ಏನು ಆ ವೈದ್ಯನನ್ನ ಬೆಳಗಾವಿಗೆ ಕರೆಸಿಕೊಂಡು ನಾಲ್ವರನ್ನು ಕೂಡ ಸದ್ಯ ಅರೆಸ್ಟ್ ಮಾಡಲಾಗಿದೆ. ಪ್ರಕರಣ ಸಂಬಂಧಪಟ್ಟಂತೆ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಾಗಿರ್ತಕ್ಕಂಥದ್ದು. ಈಗ ಐವರು ಏನು ಬಂಧಿತರ ಹೆಚ್ಚಿನ ವಿಚಾರಣೆಯನ್ನ ಪೊಲೀಸರು ನಡೆಸಿದ್ದಾರೆ. ಇದರಲ್ಲಿ ಕಿತ್ತೂರಿನ ಡಾಕ್ಟರ್ ಅಬ್ದುಲ್ ಗಫಾರ್ ಲಾಡ್ ಖಾನ್ ಅಂತ ಹೇಳಿ ವೈದ್ಯ ಏನಂದ್ರೆ ಈತನ ಕಿಂಗ್ ಪಿನ್ ಅಂತ ಹೇಳಿ ಸದ್ಯ ಹೇಳಾಗ್ತಕ್ಕಂಥದ್ದು. ಈತನ ವಿಚಾರಣೆಯನ್ನ ಪೊಲೀಸರು ನಡೆಸಿದ್ರೆ ಎಷ್ಟು ಜನ ಮಕ್ಕಳನ್ನ ಈ ರೀತಿ ಮಾರಾಟ ಮಾಡಿದಾರೆ ಅನ್ನೋದ್ರ ಬಗ್ಗೆ ಕೂಡ ಈಗ ತನಿಖೆಯನ್ನ ನಡೆಸಲಾಗಿದೆ. ಮತ್ತು ಯಾರು ಆ ಮದುವೆಯ ಅವಿವಾಹಿತ ದಂಪತಿಗೆ ಮಗುವಾಗಿತ್ತು ಅವರನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ಬಂಧಿಸಲಾಗಿದೆ. ಅದೇ ರೀತಿ ನೇಗಿನಹಾಳ ಗ್ರಾಮದ ಮಹಾದೇವಿ ಜೈನ್ ಅನ್ನೋರು ಕೂಡ ಪ್ರಕರಣ ಸಂಬಂಧಪಟ್ಟಂತೆ ಪೊಲೀಸರು ಬಂಧಿಸಿದ್ದಾರೆ. ಶರ್ಮಿತಾ ಶೆಟ್ಟಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.